ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಸೃಷ್ಟಿಸ್ಥಿತಿವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ದೇವಿ ನಾರಾಯಣಿ ನಮೋಸ್ತುತೇ. ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಜುಲೈ ತಿಂಗಳಲ್ಲಿ ಸಿಂಹರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ಹೇಳಿ ಸಂಕ್ಷಿಪ್ತವಾಗಿ ಈಗ ನೋಡೋಣ ಬನ್ನಿ. ಸಿಂಹರಾಶಿಯಲ್ಲಿಯೇ ಕುಜ ಹಾಗೂ ಕೇತುಗ್ರಹರ ಸಂಚಾರ ಇದ್ದು, ಮಾಸಾಂತ್ಯದಲ್ಲಿ ಜುಲೈ 28ರಿಂದ ಗ್ರಹಸ್ಥಾನದ ಒಂದು ಪರಿವರ್ತನೆಯಿಂದಾಗಿ ದ್ವಿತೀಯದಲ್ಲಿ ಕೂಡ ಕುಜಗ್ರಹರ ಸಂಚಾರ ಇರುತ್ತೆ. ಇನ್ನು ಸಪ್ತಮದಲ್ಲಿ ರಾಹುಗ್ರಹರಿರ್ತಾರೆ, ಅಷ್ಟಮದಲ್ಲಿ ಶನಿ ಮಹಾತ್ಮರ ಸಂಚಾರ ಇದೆ, ದಶಮದಲ್ಲಿ ಬುಧರು, ಏಕಾದಶದಲ್ಲಿ ಗುರು ಮತ್ತು ಸೂರ್ಯಗ್ರಹರು ಹಾಗೂ ದ್ವಾದಶದಲ್ಲಿ ಬುಧ ಹಾಗೂ ಜುಲೈ 17ರಿಂದ ಮತ್ತೆ ರವಿಗ್ರಹರ ಸಂಚಾರ ಇರುತ್ತೆ. ಗ್ರಹದ ಒಂದು ಸಂಚಾರ ಹೀಗಿರುವಾಗ ಸಿಂಹರಾಶಿಯ ಬಹುತೇಕರಿಗೆ ಕಳೆದ ಹಲವು ತಿಂಗಳುಗಳಿಂದ ಕಾಡ್ತಾ ಇದ್ದಂತಹ ಕಾಯಿಲೆ ಕಸಾಲೆಗಳಿಗೆ ಮೋಕ್ಷ ಸಿಗುತ್ತೆ. ಅಂದರೆ 90% ಗುಣವಾಗುತ್ತೆ ಅಂತ ಹೇಳಬಹುದು. ಮತ್ತು ಈ ಸಿಂಹರಾಶಿಯವರು ನೀವು ಕೈಗೊಳ್ತಕ್ಕಂತಹ ಕಾರ್ಯಗಳಲ್ಲಿ ಸಫಲತೆಯನ್ನು ಕಾಣ್ತೀರಾ ಈ ತಿಂಗಳು. ಮತ್ತು ನಿಮ್ಮ ಪ್ರತಿಭೆಯನ್ನು, ಕಲೆಯನ್ನು ಜನರು ಮೆಚ್ಚಿ ಗೌರವಿಸ್ತಾರೆ. ನೀವು ಯಾವುದೇ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿರಿ, ಆ ಕ್ಷೇತ್ರದಲ್ಲಿ ನಿಮಗೆ ಹಿಂದಿನ ಒಂದು 6-7 ತಿಂಗಳು ಅಥವಾ ಒಂದು ವರ್ಷನೇ ಇರಬಹುದು, ಅಷ್ಟು ದಿನಗಳಿಂದಲೂ ನಿಮಗೆ ನೀವು ಕಾಣದೇ ಇರ್ತಕ್ಕಂತಹ ಒಂದು ಸಫಲತೆ ಈ ಜುಲೈ ತಿಂಗಳಲ್ಲಿ ನಿಮಗೆ ಈ ಜೂನ್ ತಿಂಗಳಲ್ಲೇ ಆರಂಭ ಆಗಿರುತ್ತೆ, ಆದರೆ ಜುಲೈ ತಿಂಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಹೋಗುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ, ನಿರಾಸಕ್ತಿ ಎರಡೂ ಕೂಡ ಇರುತ್ತೆ. ಹೀಗಾಗಿ ಪೋಷಕರು ಅವರನ್ನು ಆಗಾಗ ಎಚ್ಚರಿಸ್ತಾ ಆಟದ ಜೊತೆಗೆ ಪಾಠವನ್ನು ಕಲಿಯೋದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕಾಗತ್ತೆ. ಕೃಷಿಗೆ ಸಂಬಂಧಪಟ್ಟಂತಹ ಉಪಕರಣಗಳ ಮಾರಾಟಗಾರರಿಗೆ ಜುಲೈ ತಿಂಗಳಲ್ಲಿ ಅಧಿಕವಾಗಿ ಲಾಭ ಇದೆ. ಇನ್ನು ಹೂ ಮಾರಾಟಗಾರರಿಂದ ಹಿಡಿದು ಯಾವುದೇ ವಸ್ತು, ವಾಹನ ಮಾರಾಟ ಮಾಡ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಧನಲಾಭ ಇರುತ್ತೆ. ಇನ್ನು ನಿಮ್ಮ ಸಮಯ ಮತ್ತಷ್ಟು ಸುಖ ಹಾಗೂ ಸೌಭಾಗ್ಯ ಸಮೃದ್ಧಿಯನ್ನು ತಂದುಕೊಡುವ ಸಲುವಾಗಿ ಆಷಾಢ ಮಾಸದ ಶುಕ್ರವಾರಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ಳಿ. ಗುರುಪೌರ್ಣಿಮೆಯಂದು ವ್ಯಾಸರ ಬಗ್ಗೆ ಹೆಚ್ಚಿನ ಅರಿವನ್ನು ಪಡ್ಕೊಳ್ತಾ ಅವರು ಬರೆದಿರ್ತಕ್ಕಂತಹ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಭೀಮೇಶ್ವರ ವ್ರತವನ್ನು ಆಚರಿಸಿ. ನಿಮಗೆ ಗೊತ್ತೇ ಇದೆ, ಯಾರೆಲ್ಲ ಅವಿವಾಹಿತ ಮಹಿಳೆಯರು, ಹೆಣ್ಣುಮಕ್ಕಳು ಜ್ಯೋತಿರ್ಭೀಮೇಶ್ವರನ ಆರಾಧನೆ ಮಾಡಿ ಉತ್ತಮ ಪತಿಯನ್ನು ಪಡ್ಕೊಳ್ತಕ್ಕಂತಹ ಒಂದು ಅವಕಾಶ ಇರುತ್ತೆ. ಹಾಗೆಯೇ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ಒಂದು ಸೌಖ್ಯಕ್ಕಾಗಿ, ಆಯುಷ್ಯ ಅಭಿವೃದ್ಧಿಗಾಗಿ, ಕುಟುಂಬ ಸೌಖ್ಯಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬಹುದು. ಇನ್ನು ನಾಗರ ಪಂಚಮಿ ಎಲ್ಲರಿಗೂ ಕೂಡ ಅತ್ಯಂತ ಪ್ರಿಯವಾದ ಹಬ್ಬ, ಒಡಹುಟ್ಟಿನ ಹಬ್ಬ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಿಮ್ಮ ಸಹೋದರ ಸಹೋದರಿಯರ ಒಂದು ಬಾಂಧವ್ಯವು ಮತ್ತಷ್ಟು ಹೆಚ್ಚಿಸ್ಕೊಳ್ತಕ್ಕಂತಹ ಸಲುವಾಗಿ ಆ ಒಡಹುಟ್ಟಿನ ಹಬ್ಬವನ್ನು ಕೂಡ ಆಚರಿಸಿ ಅಂತ ಹೇಳ್ತಾ, ಸಿಂಹರಾಶಿಯ ಎಲ್ಲ ವೀಕ್ಷಕರಿಗೂ ಕೂಡ ಶುಭವಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.